ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ಹೊಸ ವೀಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನಾದ್ರು ತಿನ್ಕೊಂಬರೋಣ ಅಂತ. ಚಿನ್ನಮ್ಮ, ಹಾಯ್ ಹೇಳು. ಚೆನ್ನಾಗಿ ಕಾಣಿಸ್ತಿದ್ದಾನಲ್ವ ಈ ಬಟ್ಟೆಲಿ? ನಂಗೆ ಸಖತ್ ಇಷ್ಟ ಆಯಿತು. ಶಾರ್ಟ್ ಇದು ಚಿಕ್ಕದಾಗ್ಬಿಡ್ತು. ಏನು ಇನ್ನೊಂದು 2 ತಿಂಗಳಾದ್ರೆ ಹಾಕೊಳ್ಳೋಕ್ಕೆ ಆಗಲ್ಲ. ಆದರೂ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ತೊಗೊಂಡೆ, ಅದಕ್ಕೆ ಹಾಕಿದ್ದೀನಿ. ಅಲ್ಲಿ ನೋಡು ಚಿನ್ನಮ್ಮ, ಹಾಯ್ ಹೇಳು. ಬಿಡು ಅದನ್ನು ಆಮೇಲೆ ನೋಡು. ಅಲ್ಲ, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ಅಲ್ಲಿ ಹಾಯ್ ಹೇಳು, ಹಾಯ್. ಇವನು ಏನಕ್ಕೆ ರೆಡಿಯಾಗಿದ್ದಾನೆ ಅಂದರೆ, ಮಲಗಿದವನು ಎಮ್ಮೆ ಕೊಡಿಸ್ತೀನಿ ಹೇಳು ಅಂದ ತಕ್ಷಣ ಎಷ್ಟು ಕೂಗುರು ಹೇಳಲಿಲ್ಲ. ಎಮ್ಮೆ ಕೊಡಿಸ್ತೀನಿ ಹೇಳು ಅಂದ ತಕ್ಷಣ ಎದ್ದು ನಿಂತ್ಕೊಂಡು, ಎದ್ದು ರೆಡಿಯಾಗಿ ನಿಂತ್ಕೊಂಡವನು. ಏನು ಬೇಕು ಚಿನ್ನಿ ನಿನಗೆ? ಏನು ಕಾಚು? ಕಾಸು ಬೇಕಂತ ನನಗೆ ಕಾಚು. ಹೊರಗಡೆ ಹೋಗ್ಬಿಟ್ಟು ತಿರುಗಾಡ್ಕೊಂಡು ಏನಾದರೂ ತಿನ್ಕೊಂಡು ಇವನಿಗೆ ice cream ಕೊಡಿಸ್ಕೊಂಡು ಬರ್ಬೇಕು. ದುಡ್ಡೆಲ್ಲ ನೀಚೆಗೆ ತೆಗ್ದು ಹಿಂಗೆ ಹಿಡ್ಕೊಂಡವನೆ. ಅಲ್ಲೇ ಏನಾದರೂ ಬಟ್ಟೆ ಚೆನ್ನಾಗಿರೋ ಸಿಕ್ಕಿದ್ರೆ, ಇಷ್ಟ ಚೆನ್ನಾಗಿರೋದಲ್ಲ, ನನಗೆ ಇಷ್ಟ ಆಗಿರೋ ಸಿಕ್ಕಿದ್ರೆ ನೋಡೋಣ, ತಗೊಳ್ಳೋಣ ಅಂತ ಅಂದ್ಕೊಂಡು ಹಾಗೆ ಅಲ್ಲೂ ಹೋಗ್ತಾ ಇದ್ದೀನಿ. ಏನಾದ್ರು ತೊಗೊಂಡ್ರೆ ನಿಮಗೆ ತೋರಿಸ್ತೀನಿ ಮನೆಗೆ ಬಂದಮೇಲೆ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ದುಡ್ಡು ಹಿಡ್ಕೊಂಡು ರೆಡಿಯಾಗೋನಿ.
ಗಾಡೀಲಿ ಹೋಗ್ಬೇಕಾದ್ರೆ ಬಿದ್ದೋಗುತ್ತೆ, ಹಾಕು.
ಅವ್ರ ಪಪ್ಪಂಗೆ ಕೊಡ್ತಾನೆ ದುಡ್ಡು, ಈಗ ನನಗಂತೂ ಕೊಡಲ್ಲ ಅವನು.
ಎಮ್ಮೆ ಎಮ್ಮೆ ತಗೊಂಡ್ ಬಾ.
ಬೀಳ್ಸ್ಯಾ ಕಣೋ.
ಬಿಡಿಸ್ತೀಯ? ಮುಚ್ಚು, ಇದು ಮುಚ್ಚು, ನೀನೇ ಮಡಿಕೋ ಪರ್ಸು.
ಏ, ಬೀಳಿಸ್ತೀಯ ಜನ, ಇಲ್ಲೇ ಬಿಟ್ಟು ಹೋಗೋಣ. ಏ, ಹೊರಗಡೆ ಹೋಗೋದು ಬೇಡ ಜನ ಹಂಗಾದ್ರೆ. ಏಯ್, ಹಲೋ. ಕಾಚು, ದುಡ್ಡು, ಹಣ. ದುಡ್ಡು ಅನ್ನೋಕೆ ಬರಲ್ಲ, ಬುಡ್ಡು ಬುಡ್ಡು ಅಂತೆ ಅಂತ. ಪಪ್ಪನ ಹತ್ರ ಕೊಡು, ಪಪ್ಪನ ಹತ್ರ ಕೊಡು. ಅಲ್ಲಿ ಅಲ್ಲಿ ಎಲ್ಲೋಗ್ತಿದ್ಯಾ? ಬಡ್ಡುಗೆ. ಅಯ್ಯೋ, ಏನಕ್ಕೆ ಅದು ದುಡ್ಡು? ಏನು ತಗೋತೀಯಾ? ಬಡ್ಡು ತಗೋತೀಯಾ? ಎಷ್ಟು ಅದು ದುಡ್ಡು? ಎಷ್ಟೈತೆ ಅದರಲ್ಲಿ? ಎಷ್ಟೈತೆ ಸರಿ? ಹಾಂ, ಡ್ರುಣ್ಣಲ್ಲಿ ಹೋಗ್ತೀಯಾ? ಯಾರ ಜೊತೆ? ಯಾರ ಜೊತೆ ಹೋಗ್ತೀಯಾ? ಸರಿ, ಯಾರ ಜೊತೆ ಹೋಗ್ತೀಯಾ? ನಂಗೆ ಕೊಡು, ಕೊಡು ನನಗೆ ಪ್ಲೀಸ್, ನನಗೆ ಪ್ಲೀಸ್. ಹೋಗ್ ಜನ, ಬಾ ಹೋಗೋಣ. ಏನು ಜನ, ನಿಮ್ಮ ಮಗ ನಿಂಗೆ ದುಡ್ಡು ಕೊಡ್ತಾ ಇಲ್ಲ. ಈಸ್ಕೊ ನೋಡ್ತೀನಿ.
ಕೊಡಮ್ಮ. ಜೇಬ್ ಕಣಮ್ಮ.
ಈಸ್ಕೊ ನೋಡ್ತೀನಿ.
ಜೇಬ್ ಗಿಡ.
ಈಸ್ಕೊ ನೋಡ್ತೀನಿ.
ಇಲ್ಲಿ ನಂದು ಬಿಡು, ತಗೊಳಕಂತೆ ನಿಂದ್ರದಿಲ್ಲ. ಇಲ್ಲಿಡಮ್ಮ, ಬಿದ್ದೋಗುತ್ತೆ. ಕಹನ್, ಇಲ್ಲಿಡ, ಬಿದ್ದೋಗುತ್ತೆ. ಇಲ್ಲಿ ಕೊಡಮ್ಮ.
ನಾನು ಚಿಕ್ಕ ಕಾಚು ಚಿಕ್ಕ ಕಾಚು.
ಬಾ.
ಅಯ್, ಎಲ್ಲೋಗ್ತಿದ್ಯಾ?
ಅಚ್ಚಿ.
ಯಾಕೆ?
ಬುಡು.
ಆಮೇಲೆ?
ಕಾಚು.
ಆಮೇಲೆ ಇನ್ನೇನು ತಿಂತೀಯಾ?
ಜೇಬು.
ಜೇಬ್ ನಿನ್ನ ಹತ್ರ ಇಲ್ವಲ್ಲ?
ಜೇಬು.
ಎಲ್ಲಿದೆ ಜೇಬು? ಅದು ಜೇಬ, ಅದು ಜೇಬ್ ಅಂತಲ್ಲ ಜನ ಅದು.
ಇಲ್ಲ.
ಇಸ್ಕೋ.
ಇಲ್ಲಿ ಕೊಡಮ್ಮ, ಇಲ್ಲಿ ಜೇಬು.
ಆ ಪಪ್ಪಂಗಂದೆ ಕೊಟ್ಬಿಡು.
ಆಮೇಲೆ ತಗೊಡ್ತೀನಿ ನಿಂಗೆ, ಜೇಬಿಲ್ಲ ಕೊಡು.
ಒಂಟ ಸಿದ್ಧ. Hello, hello, excuse me. ಓಯ್, ಬಾರೋ ಇಲ್ಲಿ. ಹಾಂ, ಬೀಳ್ಸಿಯ ಬಾ, ಆಯಿತು ಬಾ ಹೋಗೋಣ. ಆ ಬಾರಮ್ಮ, ಬೀಳ್ಸಿಯಾ. ಶೆಕೆ, ಸಿಕ್ಕಾಪಟ್ಟೆ ಶೆಕೆ ಹೊಡಿತೈತೆ. ಜಾನು ಏನೋ ತಿನ್ಕತೆ ಇದೆಯಲ್ಲ, ಏನು ಕದ್ದು ಏನೋ ತಿಂತಿರೋದು. ಪಪ್ಪ ಏನೋ ತಿಂತೈತೆ ನೋಡು, ಪಪ್ಪ ಏನೋ ಕದ್ದು ತಿಂತೈತೆ. ಚಕ್ಲಿ ಚಕ್ಲಿ, ಬೆಣ್ಣೆ ಮುರುಕು. ಮೈತವ್ರೆ ಬಿಡು.
ಕೆಂಕು.
ಏನು ತಿನ್ಕೋ?
ಕಾಯಿ.
ಬೇಡ ನಿಂಗೆ ಚಿಕ್ಲಿ, ಚಿಕ್ಲಿ ಬೇಡ.
ಅವನ ಬೇಡ ಅಂತನಾ?
ಸುಮ್ಮನೆ ಬರೀ ಡವ್ವು. ಚಕ್ಲಿ ಬೇಡ ಅನ್ನೋದು, ಚೆನ್ನಾಗಿ ತಿನ್ನೋದು. ತಿಂಡಿ ಪೋತ ಅದೇನು ನಾನು ಕುತ್ಕೊಂಡೆ ಅಂತ ಅವನು ಕುತ್ಕೋತೀನಿ. ಬನ್ನಿ ಹೋಗು. Hi hi. ಹಾಂ, ಪಪ್ಪನ ಹತ್ರ ಕೊಟ್ಬಿಡು ಪರ್ಸು.
ಹ್ಞೂ, ಗಾಡಿಗೆ ಹಾಕೊಂಡು ಕೊಡು.
ಡಿಕ್ಕಿ ಹಾಕ್ಲಿ. ಕರೆಕ್ಟಾಗಿದೆಯಾ ನೋಡ್ಕೊಂಡ ಜನ.
ಕಾಚು ನಾನು.
ಏ ಬೀಳಿಸ್ತೀಯಮ್ಮ. ಗಾಡಿ ಹೊಡಿತಾ ಇದೆ ಬಂಗಾರಿ. ಲೈ, ಲೈ ನೋಡ, ಲೈ. ಹೆಂಗ ನೋಡು.
ನೋಡ್ತಾನೆ ಕ್ಯಾಮ್ರಾ.
ನಾನು ಹೆಲ್ಮೆಟ್ ನೋಡಿ ಹೆಂಗೈತೆ. ಇದ್ರಲ್ಲಿ ಇದ್ದಿದ್ನ ಏನದು ಗ್ಲಾಸ್ ಬರುತ್ತಲ್ಲ, ಅದ್ ಯಾವಾಗ್ಲೂ ಬಂದ್ ಬಂದ್ ಮುಂದೆ ಬೀಳುತ್ತೆ ಅನ್ಬಿಟ್ಟು ಅದೇನು ಸ್ಕ್ರೂ ಡ್ರೈವರ್ ಅಂತಾರೆ ಏನಂತಾರೆ ಅದನ್ನ, ಅದ್ರಲ್ಲಿ ತೆಗ್ದು ಎಲ್ಲ ಬಿಚ್ಚಿ ಹಿಂಗೆ ಬೋಲ್ಡ್ ಬೋಲ್ಡ್ ಮಾಡಿ ನಾನು ಕೊಟ್ಟಿರೋದು. ಇವಾಗ ಹೊರಗಡೆ ಹೋಗ್ಬೇಕಾದ್ರೆ ಬೋಲ್ಡ್ ಬೋಲ್ಡ್ನೇ ನಾನು ಹಾಕಿ ಹೋಗ್ಬೇಕು. ಇವ್ರು ಮಾತ್ರ ಚೆನ್ನಾಗಿರೋದು ಹಾಕೊಂಡು ಹೋಗ್ಬೇಕು. ಎಂತ ಮನುಷ್ಯರು.
ಆರಾಮ್ ಮಾಡೋ.
ಏನದು?
ಬಟ್ಟೆ ಹಾಕ್ಬೇಕಿತ್ತು ಚಿಕ್ಕಿ ಅಂತ.
ಆಹಾ, ಅದಲ್ಲ, ಪ್ಯಾಂಪರ್ಸ್. ಜನ ಬೇಕಾ? ಹಾಕೊಳ್ತೀಯಾ? ದೊಡ್ಡ ತಗೋ, ಅದು ಚಿಕ್ಕದು.
ಹುಡುಗಿರ್ ಕಲ ಆಗ್ಬಿಡ.
ಚಿಕ್ಕದು ಕಣೋ ಅದು. ಚಿನ್ನ ಕೊಡ್ಸು ಅಂದ್ರೆ
ಇಲ್ಲ, ಇಲ್ಲಿ ಬರ ಕೊಡಿಸ್ತೀನಿ ಚಿನ್ನ. ಬಾ, ಅಲ್ಲಿದೆ ನಿನಗೆ.
ಬೇಕಾ ಹೆಲ್ಮೆಟು? ಬೇಡ. ಎಮ್ಮೆ ಬೇಕು? ಎಮ್ಮೆ ಬೇಡ, ಎಮ್ಮೆ ಬೇಕು.
ವೇಟಿಂಗ್.
ವೆಯ್ಟಿಂಗ್, ಅವನು ಎಮ್ಮೆ ತಿನ್ನಕ್ಕೆ ವೆಯ್ಟಿಂಗ್.
ತಗೊಳಲ್ಲ.
ಅವನು ಎಮ್ಮೆ ತಿಂತಾನೆ. ನಿಮ್ಗೆ ಎಮ್ಮೆ ಬೇಕಾ? ಎಮ್ಮೆ ಬೇಕಾ? ಇದೆ.
ಏ ಸಾಕ್ ಬಿಡ.
ಮೀಸೆ ಬಂತು. ಸಾಕು. ಒಂದ್ ಸ್ವಲ್ಪ ಅಳ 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 ಅಳ. ಸಾಕಾ ಸಾಕಾ?
ತಿನ್ನಿಲ್ಲ. ಲವ್ ಲವ್.
ಅವಾಗ್ಲೇ ಸಿಟ್ಟು ಮಾಡ್ಕೊಂಡ್ರಲ್ಲ, ಅವಾಗ್ಲೇ ಸಿಟ್ಟು ಮಾಡ್ಕೊಂಡ್ರಲ್ಲ.
ಅರ್ಥ ಆಗಿಲ್ಲ. ನಾನು ಸಿಟ್ಟು ಮಾಡ್ಕೊಂಡಿಲ್ಲಪ್ಪ. ಎಷ್ಟು ದಿನ ನಾನು ಅಕ್ಕಪಕ್ಕ ನೋಡಿದೆ, ಎಷ್ಟಂತ ಯಾರಪ್ಪ ಬಂದಿಲ್ಲ.
ಅವನಿಗೆ ಐಸ್ ಕ್ರೀಮ್ ಅಂದರೆ ಇಷ್ಟ. ಅದು ಅದು ಸಿಗಾಕೊಂಡೈತೆ. ತಿನ್ಕೋಜೇನು. ಅವನಿಗೆ ಐಸ್ ಕ್ರೀಮ್ ಬೇಕಂತೆ, ಅವನೇ ಹಿಡ್ಕೊಂಡು ಕೂತ. ಕೂತಿರೋ ಸ್ಟೈಲ್ ನೋಡಿ, ಕೂತಿರೋ ಸ್ಟೈಲ ಹೆಂಗ್ ಕೂತವನೆ. ಯಾವಾಗಲೂ ಮುಂದೆ ಕುತ್ಕೊಳಕ್ ಇಷ್ಟಪಡೋನು ಐಸ್ ಕ್ರೀಮ್ಗೋಸ್ಕರ ಹಿಂದೆಗಡೆಗೆ ಬಂದವನೆ. ಅಲ್ಲಿ ನಿಂತ್ಕೊಂಡು ತಿನ್ನೋಕೆ ಟೈಮ್ ಆಗುತ್ತೆ ಅಂತ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಅಪ್ಪ, ಮನೆ ಬರೋಷ್ಟ್ರಲ್ಲಿ ಸಾಕಾಗೋಯ್ತು. ಪಾರ್ಸಲ್ ತೊಗೊಬಂದಿದ್ದೀವಿ. ಆಲ್ರೆಡಿ ಮೆಲ್ಟೇ ಆಗೋಗಿದೆ ಅದು, ತಿನ್ನಬೇಕು ಇವಾಗ.
ಅಮ್ಮ ಅಮ್ಮ.
ಸ್ವಲ್ಪ ಮೆಲ್ಟ್ ಆಗ್ಬಿಟ್ಟೈತೆ.
ಕೊಡ್ಡೆಮ್ಮಿ.
ನೋಡೋಣ ಹೇಗಿದೆ. ಇಷ್ಟೆಲ್ಲ ಕೊಟ್ಟರೆ ತಿಂದು ಖಾಲಿ ಮಾಡಿ ಇಟ್ಬಿಡ್ತಾನೆ ನೋಡಿ. ಹಿಂಗೆ ಬಂದವನೇ ಆಗಲಿ. ಚೆಲ್ಲುತ್ತೆ, ಒಂದು ನಿಮಿಷ ಇರ, ಹಾಕೊಡ್ತೀನಿ. ಇರ, ಈ ಕಡೆ ಬರ. ಓಯ್, ಯಾಕೆ ಮುರಿದಾಕ್ತೆ?
ಗೊಡ್ಡೆ ಮೂರು.
ಅದೇ ತಿಂದರೆ ಇದಕ್ಕಿಂತ ಜಾಸ್ತಿ ಕ್ವಾಂಟಿಟಿ ಕೊಟ್ಟಿರ್ತಾರೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಇದು ಅಲ್ಲಿಂದ ಬರೋಷ್ಟೊತ್ತಿಗೆ ಮೆಲ್ಟ್ ಆಗ್ಬಿಟ್ಟಿದೆ. ಅದಿರೋದು ಕತ್ರಿಗುಪ್ಪೆ ಹತ್ರ. ಹ್ಞೂ ಹ್ಞೂ ಚೆನ್ನಾಗಿರುತ್ತೆ, ಅಲ್ಲೇ ತಿನ್ನಬೇಕು. ಮತ್ತು ಇನ್ನೂ ಸ್ವಲ್ಪ ಜಾಸ್ತಿನೇ ಕೊಟ್ಟಿರ್ತಾರೆ. ಇಲ್ಲಿ ಸ್ವಲ್ಪ ಕೊಟ್ಟವ್ರೆ, ಜಾಸ್ತಿ ಕೊಟ್ಟಿಲ್ಲ. ಇದಕ್ಕೆ ಪೋಲಾರ್ ಬೀರ್ ಐಸ್ ಕ್ರೀಮ್ ಅಲ್ಲಿಗೆ ಹೋದ್ರಂತೂ ಇದಕ್ಕೊಂದು 300 400 ಇಸ್ಕೋತಾರಲ್ವ ಜನ. 400 ರುಪೀಸ್ ಅಂತೂ ಪಕ್ಕ ಪೋಲಾರ್ ಬೀರಲ್ಲಿ. ಯಾವಾಗಲೂ ಅಲ್ಲೇ ಮಾಡ್ತಿದ್ದು, ಇಲ್ಲಿ ಇದೆಲ್ಲ ಸಿಗುತ್ತೆ ಅಂತ ಐಡಿಯಾನೇ ಇರಲಿಲ್ಲ ನನಗೆ. ಫಸ್ಟು ನಾನು ಕೋನ್ ಐಸ್ ಕ್ರೀಮ್ ತಿಂತಿದ್ದೆ, ಚೆನ್ನಾಗಿರ್ತಿತ್ತು ಅದು. ಅದು ನೆನಪಿತ್ತು, ಹೋಗೋಣ ಅಂತ ಹೋದೆ. ವೆರೈಟಿ ವೆರೈಟಿ ಐಸ್ ಕ್ರೀಮ್ ಎಲ್ಲ ಇದೆ ಅಲ್ಲೇ, ಅವರೇ ಪ್ರಿಪೇರ್ ಮಾಡೋದಿದು. ಏನಿಲ್ಲ, ಎಲ್ಲ ಐಸ್ ಕ್ರೀಮ್ ಒಂದೇನೆ. ಬಟ್ ಏನಂದರೆ ಅದು ಪೋಲಾರ್ ಬೀರ್ ಬ್ರ್ಯಾಂಡ್, ಈ ಬಟ್ಟೆಗೆ ಬ್ರ್ಯಾಂಡ್ ಅನ್ನೋ ಥರ ಆಗಿದೆಯೋ ಪೋಲಾರ್ ಬೀರು ಅದೇ ಥರ. ಇದು ಇವರೇ ಓನಾಗಿಟ್ಟಿರೋದಲ್ವ, ಅದಕ್ಕೆ ಸ್ವಲ್ಪ ಕಡಿಮೆ. ಪ್ಯಾಕಿಂಗ್ ಚಾರ್ಜು ಸೇರಿ 110 ರುಪೀಸ್ ತೊಗೊಂಡ್ರು. ನೋಡಿ, ಆಗೋಯ್ತು ಆಗಲೇ ಒಂದು ತಿಂದು.
ತಗೋ ಬಾಯ್ಲಿ, ಮುನ್ಸ್ಕೊಂಡು ಹೋಗ್ತಿರೋದು ನೋಡು ಜನ, ಹೊರಟೋದ ಮುನ್ಸ್ಕೊಂಡು.
ಏ, ಇಸ್ಕೊಂಡು ತಿನ್ಬಲ್ಲ, ಕೊಡ್ತೆ ಬರ ಹಾಕ ಹೋಗ್ಬಿಟ್ಟು ಅವನಿಗೆ.
ಗುಗ್ಗ ಏನೋ ವಿಸಲ್ ಸೌಂಡ್ ಬರೋ ಥರ ಬರ್ತೈತೆ, ಅದಕ್ಕೆ ಜನ ಫುಲ್ಲು ಹುಡ್ಕಾಟ. ಅಲ್ಲಾಗಿದ್ರೆ ಎಷ್ಟೊಂದು ಇದಾಗಿ ತಿನ್ನೋಕೆ ಬಿಡ್ತಿರಲ್ಲ. ಹಾಂ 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 ಅಂದ್ಕೊಂಡು ಅವನೇ ಎಲ್ಲ ತಿಂದು ಖಾಲಿ ಖಾಲಿ ಮಾಡ್ಬಿಟ್ಟಿದ್ದಾನು. ಅವನಿಗೆ ಇದೆಲ್ಲ ಹಾಕೊಟ್ಟಿರೋದಕ್ಕೆ ಸರಿಯಾಗಿ ತಿನ್ನಕ್ಕೆ ಬರ್ತಾಯಿಲ್ಲ. ಸೊ ನಾನು ಹಾಗೆ ಹೋಗಿ ಬರಬೇಕಾದ್ರೆ ಶಾಪಿಂಗ್ಗೆ ಅಂತಂದರೆ ಸುಮ್ಮನೆ ಹೋಗಿದ್ದೆ. ಡೈಲಿ ವೇರ್ಗೆ ನೋಡೋಣ, ಯಾವ್ದಾದ್ರು ಸಿಕ್ಕರು ತೊಗೊಳ್ಳೋಣ ಅಂತ ತಂದಿದ್ದೀನಿ, ತೋರಿಸ್ತೀನಿ ಒಂದು ನಿಮಿಷ. ಇದೊಂದು ಪ್ಯಾಂಟು, ಇಲ್ಲೊಂದು ಪಾಕೆಟ್, ಇಲ್ಲೊಂದು ಪಾಕೆಟ್, ಇಲ್ಲೂ ಎರಡು ಪಾಕೆಟ್ಸ್ ಇದೆ ಈ ಥರದ್ದು. ಬಿಟ್ಟರೆ ಇದೊಂದು ತೊಗೊಂಡೆ. ಒಳಗಡೆಗೂ ಇದೆ ಇದು. ಇದೊಂದು 3/4 3/4 ಅಂತಾರಲ್ಲ, ಇದೊಂದು ತೊಗೊಂಡಿನಿ. ಇವೆರಡೇ ತೊಗೊಂಡಿದ್ದು. ಇವೆರಡು ತೊಗೊಂಡೆ, ಡೈಲಿ ಯೂಸ್ಗೆ ಬೇಕಾಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದು. ಈ ಪಿಡ್ಡೆ ಮಾತ್ರ ಇಷ್ಟು ಮುಸಿ ತಿನ್ನಲ್ಲ ಇದು, ಹ್ಞೂ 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 ಅಂತ ಖಾಲಿ ಮಾಡಿಬಿಡುತ್ತೆ ಹ್ಞೂ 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 ಅಂತ. ಅಷ್ಟೇ, ಈಗ ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಪಾಚಿ ಮಾಡಬೇಕು ಅಷ್ಟೇ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ನೋಡಿ. ಪಪ್ಪಿ ಕೊಪ್ಪಡಮ್ಮ ಅವ್ರಿಗೊಂದು, ನಮ್ಮ ಪಾಪ ಪಪ್ಪಿ ಕೊಡ್ತಾನೆ. ಪಪ್ಪಿ ಕೊಪ್ಪಡು, ಹಿಂಗೆ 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 ಕೊಪ್ಪಡು ಕೊಪ್ಪಡು ಬೇಗ. ಹಾಂ ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅನ್ನು ಹೇಳ್ಬಿಡು ಪ್ಲೀಸ್. ಬಾಯ್ ಟಾಟಾ, ಬಾಯ್ ಟಾಟಾ.
Bye Tata.
ಒಂದು ವಾಚ್ ಯಾರ್ದಮ್ಮ ಇದು ವಾಚು?
ಪಾಪಾಚು.
ಪಾಪ ವಾಚು.
ಪಾಪಾಚು.
ಅಮ್ಮಂಗೆ ಯಾಕೆ ಕೊಟ್ಟಿದ್ಯಾ?
ಆಚಮ್ಮ.
ವಾಚು ಅಮ್ಮ.
ಅಮ್ಮ ಅಮ್ಮ.
ನಾನು ವಾಚ್ ರೆಡಿ ಆಗಿದೆ, ಬಟ್ ಇಲ್ಲಿ ಡಿಫ್ರೆಂಟಾಗಿ ಹಾಕೊಳ್ಳೋದಲ್ಲ ಅಂತ ಆಲ್ರೆಡಿ 8 ಗಂಟೆ ಆಯಿತು, ಅಡುಗೆ ಮಾಡ್ಕೊ ಊಟ ಮಾಡಬೇಕು.
ನಾನು ಆಚು, ನಾನು ಆಚು.
ಬಾಯ್.